ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ, ನನ್ನ ಆರ್ ಕೆ ಕ್ರಿಯೇಟರ್ಸ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ತೋಯಿಸಿದ ಮಂಡಾಳು ಅಥವಾ ಮಂಡಾಳು ಒಗ್ಗರಣೆನ ಡಿಫ್ರೆಂಟಾಗಿ ತುಂಬ ಸುಲಭವಾಗಿ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, madalu ಎಣ್ಣೆಯನ್ನು ಕಾಸೋಕಿಟ್ಟು ಜೀರಿಗೆ ಮತ್ತು ಸಾಸಿವೆನ ಹಾಕಿ ಚಟಪಟ ಅನ್ಸ್ಕೊಂಬಿಡಿ. ಅದಕ್ಕೆ ಸ್ವಲ್ಪ ದೊಡ್ಡದಾಗಿಯೇ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಹಾಕಿ, ಯಾಕೆಂದರೆ ಬಾಯಿಗೆ ಸಿಕ್ಕರೆ ತುಂಬ ರುಚಿ ಅನಿಸುತ್ತೆ. ಸಣ್ಣದಾಗಿ ಹೆಚ್ಚಿರೋದಾದರೆ ಆವಾಗಲೇ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಈ ಒಂದು ಮಂಡಾಳಿಗೆ ಅಥವಾ ಮಂಡಕ್ಕಿಗೆ ನೀವು ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಳ್ಳಿ ಈರುಳ್ಳಿನ. ನಂತರ ಅದನ್ನು ಎಣ್ಣೆಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಅದಕ್ಕೆ ಕರಿಬೇವು ಸೊಪ್ಪು ಹಾಕ್ಕೊಂಡು ಮತ್ತೆ ನೀವು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ನೀವು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ, ಹಾಗೆಯೇ ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆಂದರೆ ಇದಕ್ಕೆ ನಾವು ಹಸಿಮೆಣ್ಸಿಕಾಯಿ ಪೇಸ್ಟ್ ಆಗಲಿ ಅಥವಾ ಹಸಿಮೆಣ್ಸಿಕಾಯಿ ಖಾರ ಆಗಲಿ ಏನೂ ಹಾಕ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಬಾಯಿ ತುಂಬ ಆದರೆ ರುಚಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸಕ್ಕರೆನ ನೀವು ಮಿಸ್ ಮಾಡಬೇಡಿ, ಸಕ್ಕರೆನೇ ಒಂದು ರೀತಿಯಾಗಿ ಡಿಫ್ರೆಂಟಾಗಿರೋ ಟೇಸ್ಟನ್ನು ಕೊಡುತ್ತೆ. ನಂತರ ನೀವು ಮಂಡಕ್ಕಿನ ತೋಯಿಸ್ಕೋಬೇಕು, ತುಂಬ ಹೊತ್ತು ಬಿಡಬಾರ್ದು. ನೀರಿಗೆ ಹಾಕಿದ ತಕ್ಷಣ ಹಾಗೇ ತೆಗೆದು ನೀವು ಆ ಒಗ್ಗರಣೆಯಲ್ಲಿ ಹಾಕ್ಬಿಡಿ. ಅಂದರೆ ಅದರದ್ದು ರುಚಿನೇ ಬೇರೆ ಆಗುತ್ತೆ. ತುಂಬಾ ನೆನೆಸ್ಬಿಟ್ವಿ ಅಂದರೆ ಮಂಡಕ್ಕಿನ ಅದು ಬೇರೆ ರೀತಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನೀವು ತಕ್ಷಣ ಆ ನೀರಲ್ಲಿ ನೆನೆಸಿ ಹಾಗೇ ತೆಗೆದು ಆ ಪಲ್ಯಗೆ ಹಾಕ್ಬಿಡಿ ಸ್ನೇಹಿತರೆ. ನಂತರ ಅದಕ್ಕೆ ಸ್ವಲ್ಪ ಅಂದರೆ ಒಂದೆರಡು ಮೂರು ಸ್ಪೂನ್ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದೇ ತುಂಬ ಡಿಫ್ರೆಂಟಾಗಿರೋ ರುಚಿನ ಕೊಡುತ್ತೆ. ಯಾಕೆಂದರೆ ನಾವೆಲ್ಲ ಹಾಕಿ ಇದನ್ನು ಬಿಟ್ಬಿಟ್ವಿ ಅಂದರೆ ಅದು ರುಚಿನೇ ಬೇರೆ ಆಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.